या बरोबर.
ವ್ಯಾಪಕವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಖಾನಾಪುರ ತಾಲೂಕಿನಲ್ಲಿ ಹರಿತಕ್ಕಂಥ ಮಲಪ್ರಭಾ ನದಿ ತುಂಬಿ ಹರಿತಾ ಇರುವಂಥದ್ದು ನಾನೀಗ ತೋರಿಸ್ತಾ ಹೋಗ್ತೀನಿ.
मागच्या जरा कमी होतं.
पाय ठेवला तिकडे तिकडे. त्याच्यावर पाय ठेवायला लागेल तिकडे.
ಕಂಗ್ರಾಳಿ ಗ್ರಾಮ ಪಂಚಾಯತಿ ಈ ಕ್ಷೇತ್ರದಲ್ಲಿ ಈ ಕಡೆ ಕಾಳಕಟ್ಟ ಅಂತೇಳಿ ಒಂದು ಹಳ್ಳದೆ. ಆ ಹಳ್ಳದ ಆ ಕಡೆ ಸುಮಾರು 80% ಈ ಕಂಗ್ರಾಳಿ ಕೇಜದ ಭೂಮಿ ಇದೆ. ಆ ಭೂಮಿಗೆ ಹೋಗಬೇಕಾದಂಥ ಹೆಣ್ಮಕ್ಳು ಎಲ್ಲ 200 ಜನ ಆ ಕಡೆ ಅಡಕಾಯಿಸಿದರು. ನಾವು ಎಷ್ಟೇ ಸರಿಗೆ ಸರ್ಕಾರಕ್ಕೆ ಹಾಗೂ ಈ ಕ್ಷೇತ್ರದ MLA, MP, ZP ಎಲ್ಲರಿಗೂ ನಾವು ನಿವೇದನೆ ಮಾಡಿದೆವು. ಆದರೂ ಸುಮಾರು 10 ವರ್ಷದಿಂದ ಈ ಕಡೆ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ.
ಗೌರವಾನ್ವಿತ ಸದಸ್ಯರು ಮತ್ತು ನಮ್ಮ PDO ಅವರು ಕೂಡ ಇದ್ದಾರೆ, ಅಧ್ಯಕ್ಷರು ಎಲ್ಲರೂ ಸೇರಿ ಸಂಬಂಧಪಟ್ಟಂಥ ಇಲಾಖೆಗೆ ನಾನು ಮಾತಾಡ್ತೀನಿ. ಸ್ವಲ್ಪ ನೀರು ಕಡಿಮೆ ಆಗೋ ತನಕ ಯಾರೂ ಸಾರ್ವಜನಿಕರು ಈ ಕಡೆ ಬರಬಾರ್ದು. ನಮ್ಮ ರಿಕ್ವೆಸ್ಟ್ ಇಷ್ಟೇ, ಯಾರೂ ಪಬ್ಲಿಕ್ಸು ಮತ್ತು ಚಿಲ್ಡ್ರನ್ಸು ಇವು ಸೇಫಾಗಿ ಮತ್ತು ಅವ್ರು ಹೇಳ್ದಂಗೆ ದನ ಕರುಗಳು ಕೂಡ ಈ ಕಡೆ ಬರ್ದಾಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು.
या बरोबर.
ವ್ಯಾಪಕವಾಗಿ ಮಳೆ ಬೀಳ್ತಾ ಇರೋದ್ರಿಂದ ಖಾನಾಪುರ ತಾಲೂಕಿನಲ್ಲಿ ಹರಿತಕ್ಕಂಥ ಮಲಪ್ರಭಾ ನದಿ ತುಂಬಿ ಹರಿತಾ ಇರುವಂಥದ್ದು ನಾನೀಗ ತೋರಿಸ್ತಾ ಹೋಗ್ತೀನಿ.
मागच्या जरा कमी होतं.
ಕಂಗ್ರಾಳಿ ಗ್ರಾಮ ಪಂಚಾಯತಿ ಈ ಕ್ಷೇತ್ರದಲ್ಲಿ ಈ ಕಡೆ ಕಾಳಕಟ್ಟ ಅಂತೇಳಿ ಒಂದು ಹಳ್ಳದೆ. ಆ ಹಳ್ಳದ ಆ ಕಡೆ ಸುಮಾರು 80% ಈ ಕಂಗ್ರಾಳಿ ಕೇಜದ ಭೂಮಿ ಇದೆ. ಆ ಭೂಮಿಗೆ ಹೋಗಬೇಕಾದಂಥ ಹೆಣ್ಮಕ್ಳು ಎಲ್ಲ 200 ಜನ ಆ ಕಡೆ ಅಡಕಾಯಿಸಿದರು. ನಾವು ಎಷ್ಟೇ ಸರಿಗೆ ಸರ್ಕಾರಕ್ಕೆ ಹಾಗೂ ಈ ಕ್ಷೇತ್ರದ MLA, MP, ZP ಎಲ್ಲರಿಗೂ ನಾವು ನಿವೇದನೆ ಮಾಡಿದೆವು. ಆದರೂ ಸುಮಾರು 10 ವರ್ಷದಿಂದ ಈ ಕಡೆ ಯಾರೂ ಲಕ್ಷ್ಯ ಕೊಡ್ತಾ ಇಲ್ಲ.
ಗೌರವಾನ್ವಿತ ಸದಸ್ಯರು ಮತ್ತು ನಮ್ಮ PDO ಅವರು ಕೂಡ ಇದ್ದಾರೆ, ಅಧ್ಯಕ್ಷರು ಎಲ್ಲರೂ ಸೇರಿ ಸಂಬಂಧಪಟ್ಟಂಥ ಇಲಾಖೆಗೆ ನಾನು ಮಾತಾಡ್ತೀನಿ. ಸ್ವಲ್ಪ ನೀರು ಕಡಿಮೆ ಆಗೋ ತನಕ ಯಾರೂ ಸಾರ್ವಜನಿಕರು ಈ ಕಡೆ ಬರಬಾರ್ದು. ನಮ್ಮ ರಿಕ್ವೆಸ್ಟ್ ಇಷ್ಟೇ, ಯಾರೂ ಪಬ್ಲಿಕ್ಸು ಮತ್ತು ಚಿಲ್ಡ್ರನ್ಸು ಇವು ಸೇಫ್ ಆಗಿ ಮತ್ತು ಅವ್ರು ಹೇಳ್ದಂಗೆ ದನ ಕರುಗಳು ಕೂಡ ಈ ಕಡೆ ಬರ್ದಾಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು.